ಹಿನ್ನೆಲೆ ಗಾಯನದಲ್ಲಿ ಭಾರತ ದೇಶದ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಪದ್ಮಶ್ರೀ ಪದ್ಮ ವಿಭೂಷಣ ಪುರಸ್ಕೃತ ಗಾನ ಕೋಗಿಲೆ ಕೆಎಸ್ ಚಿತ್ರಮ್ಮನವರ ಅರವತ್ತೊಂದನೇ ಹುಟ್ಟುಹಬ್ಬವನ್ನ ವೀರ ಅಭಿಮಾನಿ ಮುಕ್ಕೇನಹಳ್ಳಿ ರವಿ ನೇತೃತ್ವದಲ್ಲಿ ಅನ್ನ ದಾಸೋಹ ಮಾಡುವ ಮೂಲಕ ಆಚರಿಸಲಾಯಿತು. ತಾಲೂಕಿನ ದರ್ಗಾ ಜೋಗಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನ್ನ ದಾಸೋಹ ಸಮಿತಿಯ ಸಹಕಾರದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ವತಿಯಿಂದ ನಿರಾಶ್ರಿತರ ಕಡುಬಡವರಿಗೆ ಆಹಾರ ವಿತರಣೆ, ವೃದ್ಧರಿಗೆ ಹೊದಿಕೆ ವಿತರಣೆ, ಶಾಲಾ ಮಕ್ಕಳಿಗೆ ಅಗತ್ಯ ಪರಿಕರಗಳನ್ನು ವಿತರಣೆ ಮಾಡುವ ಮೂಲಕ ಕೆಎಸ್ ಚಿತ್ರಮ್ಮನವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಮಾಜಿ ನಗರಸಭಾ ಸದಸ್ಯ ಬಿಸಿ ಲಕ್ಷ್ಮೀನಾರಾಯಣ ಮಾತನಾಡಿ, ಕೊರೋನಾ ಸಂದರ್ಭದಲ್ಲಿ ಮಿತ್ರರ ಸಲಹೆ ಮೇರೆಗೆ ಅನ್ನ ದಾಸೋಹ ಸಮಿತಿಯೊಟ್ಟಿಗೆ ನನ್ನ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ತಿಂಗಳ ನಾಲ್ಕನೇ ಶನಿವಾರದಂದು ಅನ್ನ ದಾಸೋಹಕ್ಕೆ ಸಹಾಯ ನೀಡುತ್ತಿದ್ದು, ಮುಂದೆ ಕೂಡ ಇದೇ ರೀತಿ ಸಹಕಾರ ನೀಡಲಾಗುವುದೆಂದು ತಿಳಿಸಿದರು. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ ಕುಮಾರ ಶೆಟ್ಟಿ ತಾಲೂಕಾ ಘಟಕದ ಅಧ್ಯಕ್ಷರಾದ ಮಾತನಾಡಿ, ಇಂದಿನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿದ್ದು, ಸುಮಾರು ಇಪ್ಪತ್ತೊಂದು ಭಾಷೆಗಳಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಅಧಿಕ ಹಾಡುಗಳನ್ನು ಹಾಡಿ ಗಾನ ಕೋಗಿಲೆ ಎಂದು ಹೆಸರುವಾಸಿ ಪಡೆದಿರುವ ಶ್ರೀಮತಿ ಕೆಎಸ್ ಚಿತ್ರಮ್ಮನವರ ಅರವತ್ತೊಂದನೇ ಹುಟ್ಟುಹಬ್ಬ ಆಚರಣೆಯನ್ನ ಅನ್ನ ದಾಸೋಹ ಸಮಿತಿಯೊಟ್ಟಿಗೆ ಆಹಾರ ವಿತರಣೆ, ಶಾಲಾ ಮಕ್ಕಳಿಗೆ ಅಗತ್ಯ ಪರಿಕರ ವಿತರಣೆ, ವೃದ್ಧರಿಗೆ ಹೊದಿಕೆ ವಿತರಣೆ ಮಾಡುವ ಮೂಲಕ ಆಚರಿಸುತ್ತಿರುವುದು ಸಂತಸ ತಂದಿದೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣಕುಮಾರ್ ಶೆಟ್ಟಿಪಣ, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಎಸ್ಎಲ್ಎನ್ ವೇಣು, ತಾಲೂಕಾ ಉಪಾಧ್ಯಕ್ಷರಾದ ಜೋಗಳ್ಳಿ ಅಮ್ಮು, ಕಾರ್ಯದರ್ಶಿ ಕಾರಳ್ಳಿ ಮಂಜು, ಮುಖಂಡರಾದ ಸೂರಿ, ಶಿವು ರಂಗ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಕೆ ಎಸ್ ಚಿತ್ರಮ್ಮನ ಬರ್ ಬರ್ತಡೇ ಹುಟ್ಟುಹಬ್ಬ ಇದೆ. ಅರವತ್ತೊಂದನೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಇಲ್ಲೇ ಏನಕ್ಕೆ ಮಾಡಬೇಕು ಅಂತ ಇದು ಮಾಡಿದೆ ಅಂದರೆ, ಮಲ್ಲೇಶಣ್ಣವರು ಸಾವಿರದ ಒಂದು ಸಾವಿರದ ಐನೂರು ದಿನಗಳಿಂದ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಪ್ರತಿನಿತ್ಯ ಅನ್ನದಾಸೋಹ ಕಾರ್ಯಕ್ರಮ. ಹಿಂದಿನ ವರ್ಷ ಆಗಲ್ಲ, ಅದ್ರ ಹಿಂದಿನ ವರ್ಷ ಇಲ್ಲೇ ಮಾಡಿದ್ವಿ. ಅದಕ್ಕೆ ಇನ್ನೂ ಮುಂಚೆ ಒಂದು ಎರಡು ವರ್ಷನೂ ಇಲ್ಲೇ ಮಾಡಿದ್ವಿ. ಹೋದ ವರ್ಷ ಇಲ್ಲಿ ಮಾಡೋಕ್ಕಾಗಲಿಲ್ಲ, ನಾವು ಲಾಸ್ಟ್ ಇಯರ್ ಮಾಡಿದ್ದಲ್ಲ ಅಣ್ಣ, ಹ್ಞೂ ಲಾಸ್ಟ್ ಇಯರ್ ಆಗಿತ್ತು. ಸೊ ಅದಕ್ಕೋಸ್ಕರನೇ ಇಲ್ಲೇ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಲ್ಲ ಕರೆದು ಇಲ್ಲಿ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಅದೇ ಬರ್ತಡೇ ಅನ್ನೋದು ಆಡಂಬರ ಆಗದಿರೋಂಥ ಬಿಟ್ಟು ಯಾವುದೋ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ, ಯಾವುದೋ ಅನಾಥಾಶ್ರಮ ಈ ಥರ ಯಾವುದಾದ್ರು ಸೊಸೈಟಿಯಲ್ಲಿ ತೊಡಸ್ಕೊಂಡು ಮಾಡಬೇಕು ಅಂತ ಹೇಳ್ತೀನಿ ಸರ್.
ಉತ್ತರ ಭಾರತದ ಗಾನ ಕೋಗಿಲೆ ಚಿತ್ರಮ್ಮನವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರ ವೀರ ಅಭಿಮಾನಿ ನಮ್ಮ ಸಂಘಟನೆಯ ಕಾರ್ಯದರ್ಶಿ ಮುಕ್ಕೇನಹಳ್ಳಿ ರವಿಯವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಮ್ಮನ್ನು ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ. ಏನಿವತ್ತು ಹುಟ್ಟುಹಬ್ಬಗಳು ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಕಾಲಘಟ್ಟದಲ್ಲಿ ಈ ಥರ ಒಂದು ಅನ್ನದಾಸೋಹಕ್ಕೆ ಕೈ ಜೋಡಿಸುವಂಥದ್ದು, ಸಾವಿರದ ಐನೂರ ಎಂಬತ್ತ್ಮೂರನೇ ಅನ್ನದಾಸೋಹಕ್ಕೆ ನಮ್ಮ ಮಲ್ಲೇಶ್ವರ್ ನಡೆಸ್ತಾ ಇರೋಂಥ ಅನ್ನದಾಸೋಹಕ್ಕೆ ಇವತ್ತು ಕೊಟ್ಟು ಅವರ ಹುಟ್ಟುಹಬ್ಬವನ್ನು ಈ ಒಂದು ಜನಗಳ ಮಧ್ಯೆ ಆಚರಣೆ ಮಾಡುವಂಥದ್ದು ತುಂಬ ಶ್ಲಾಘನೀಯ. ಆ ಅಮ್ಮ ಇವತ್ತು ಇಪ್ಪತ್ತೊಂದು ಭಾಷೆಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡೋ ಮುಖಾಂತರ ಈ ದೇಶಕ್ಕೆ ನಿಜವಾಗ್ಲೂ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಅವರೂ ಒಂದು ಆಶ್ರಮವನ್ನು ನಡೆಸ್ತಾ ವೃದ್ಧ ವೃದ್ಧರಿಗೆ ಒಂದು ಪಿಂಚಣಿಯನ್ನು ಕೊಡುವಂಥ ಸಮಾಜ ಸೇವೆಗಳಲ್ಲೂ ಆ ಆ ಅಮ್ಮ ಕೈ ಜೋಡಿಸ್ಕೊಂಡಿದ್ದಾರೆ. ಅಂಥ ಅವರ ಹುಟ್ಟುಹಬ್ಬವನ್ನು ಇಂಥ ಒಂದು ಕಾರ್ಯಕ್ರಮವನ್ನಾಗಿ ರೂಪಿಸಿರ್ತಕ್ಕಂಥ ನಮ್ಮ ಮುಖ್ಯನಹಳ್ಳಿ ರವಿ ಅವರ ವೀರ ಅಭಿಮಾನಿ ಚಿತ್ರಮ್ಮನವ್ರು. ಅವ್ರದ್ದು ಎಲ್ಲ ಕಾರ್ಯಕ್ರಮ ಅವ್ರು ಚೆನ್ನೈಯಲ್ಲಿ ನಡೆದ್ರು, ಬೇರೆ ಎಲ್ಲಿ ನಡೆದ್ರು ಹೋಗಿ ಭಾಗವಹಿಸೋ ಅಂಥ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದಾನೆ. ಆ ಅಮ್ಮನ ಬರ್ತಡೇ ಇವತ್ತು ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ವೀರಾಭಿಮಾನಿ ಮುಖ್ಯನಹಳ್ಳಿ ರವಿಯವರು ಈ ನಮ್ಮ ಮಲ್ಲೇಶ್ ಅವರ ಸಾವಿರದ ಐನೂರ ಎಂಬತ್ತ್ಮೂರನೇ ಕಾರ್ಯಕ್ರಮದ ಅನ್ನದಾಸೋಹಕ್ಕೆ ಕೈ ಜೋಡಿಸೋದ್ರ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಿಜಕ್ಕೂ ಇದು ಶ್ಲಾಘ.
ಇವತ್ತು ಗಾನಕೋಗಿಲೆ ಅಂತಲೇ ಇಡೀ ಭಾರತದಾದ್ಯಂತ ಸಂಗೀತ ಲೋಕದಲ್ಲಿ ಮಿನುಗು ನಕ್ಷತ್ರವಾಗಿ ಮಿನುಗ್ತಾ ಇರ್ತಕ್ಕಂಥ ಕೆ ಎಸ್ ಚಿತ್ರಮ್ಮನವರ ಹುಟ್ಟುಹಬ್ಬ ಇಂಥ ಒಂದು ಸಾಮಾಜಿಕ ಕೆಲಸದ ಮೂಲಕ ನಡೀತಾ ಇದೆ ಅಂದರೆ ಭಾಳ ಖುಷಿ ಕೊಡುವಂಥ ವಿಚಾರ. ಆ ಎಲ್ಲ ಅಭಿಮಾನಿಗಳು ಇರ್ತಾರೆ. ಅಭಿಮಾನಿಗಳು ಹಾಲಿನ ಅಭಿಷೇಕ, ಆ ಅಭಿಷೇಕ, ಈ ಅಭಿಷೇಕ ಅಂತ ಮಾಡಿಕೊಂಡು ದುಂದುವೆಚ್ಚ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸ್ನೇಹಿತರೆ. ಅವರ ಅಭಿಮಾನ ಇತ್ತು ಅಂತ ಹೇಳಿದ್ರೆ ನಾವು ಸಾಮಾಜಿಕ ಕೆಲಸ ಮಾಡುವಂಥದ್ರ ಮೂಲಕ ಈ ಒಂದು ಅರ್ಥಪೂರ್ಣವಾಗಿ ಮಾಡಿದಾಗೆ ಅವ್ರಿಗೂ ಖುಷಿಯಾಗುತ್ತೆ. ಈ ಒಂದು ಕಾರ್ಯಕ್ರಮ ನೋಡ್ತಾ ಅಂತ ಯಾರೇ ಅಭಿಮಾನಿಗಳಾದ್ರೂ ಇಂಥ ಸಮಾಜ ಕೆಲಸ ಮಾಡುವ ಮೂಲಕ ತಮ್ಮ ಅಭಿಮಾನವನ್ನು ತೋರಿಸ್ಬೇಕು. ಯಾವುದೇ ದುಂದುವೆಚ್ಚ ಮಾಡಿ ಏನೋ ಹಾಲಿನ ಅಭಿಷೇಕ ಮಾಡೋದು, ಅಲ್ಲೆಲ್ಲೂ ಏನೋ ಮಾಡುವಂಥದ್ದು, ಆ ಥರ ಮಾಡಿದರೆ ಏನು ಕಾರ್ಯಕ್ರಮಕ್ಕೆ ಏನೂ ಅರ್ಥ ಇರೋದಿಲ್ಲ. ನೀವು ಯಾರೇ ಅಭಿಮಾನಿ ಆದರೂ ಸರಿಯೇ ಸಮಾಜಮುಖಿ ಕೆಲಸಗಳನ್ನು ಮಾಡೋ ಮೂಲಕ ತಮ್ಮ ಒಂದು ಏನು ಸೆಲೆಬ್ರಿಟಿ ಇರ್ತಾರೆ ಅವರಿಗೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸ ಎಲ್ಲ ಅಭಿಮಾನಿಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಮಾದರಿಯಾಗಿ ನಿಂತ ನಿಂತಿರ್ತಕ್ಕಂಥ ಮುಖೇನಹಳ್ಳಿ ರವಿರವರು ಕೆ ಎಸ್ ಚಿತ್ರಮ್ಮನವರ ವೀರಾಭಿಮಾನಿ ಅಂತ ಹೇಳ್ಬೋದು. ಅವರ ಯಾವ ಯಾವುದೇ ಕಾರ್ಯಕ್ರಮಗಳು ಎಲ್ಲೇ ನಡೆದ್ರೂ ಹೋಗಿ ಆ ಒಂದು ಕಾರ್ಯಕ್ರಮ ನೋಡ್ಕೊಂಬರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ ಶ್ರೀಯುತ ಆ ರವಿರವರಿಗೆ ನಮ್ಮ ಒಂದು ದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ
ವರ್ಷಗಳ ಹಿಂದೆ ನನ್ನ ಹುಟ್ಟುಹಬ್ಬ ಆಚರಿಸ್ಕೊಳ್ಬೇಕಾಯ್ತು. ಆ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರು ಒಬ್ಬರು ಪರಿಚಯ ಮಾಡಿಕೊಟ್ರು ಮಲ್ಲೇಶ್ ಅವ್ರನ್ನ. ಇವ್ರು ನಿರಂತರವಾಗಿ ಅನ್ನದಾಸೋಹ, ಅವಾಗ ಕರೋನಾ ಶುರುವಾಗಿತ್ತು, ನಿರಂತರವಾಗಿ ಅನ್ನದಾಸೋಹ ಶುರು ಮಾಡಿದ್ದಾರೆ. ಅವ್ರಿಗೆ ಸಹಾಯ ಮಾಡಿ ನೀವು ಹುಟ್ಟುಹಬ್ಬನ ಅಲ್ಲೇ ಆಚರಿಸ್ಕೊಬೇಕು ಅಂತ ನನಗೆ ಒಂದು ಸಲಹೆ ಕೊಟ್ಟರು. ಅದೇ ರೀತಿ ನಾನು ಹುಟ್ಟುಹಬ್ಬನ ಅವತ್ತಲ್ಲಿ ಆಚರಿಸ್ಕೊಂಡು ನಿರಂತರವಾಗಿ ನಾನು ಮೂರು ವರ್ಷದಿಂದ ಪ್ರತಿ ತಿಂಗಳು ನಾಲ್ಕನೇ ಶನಿವಾರ ನಾನು ಅನ್ನದಾಸೋಹಕ್ಕೆ ಹಣ ಸಹಾಯ ಮಾಡ್ಕೊಂಡು ನಿರಂತರವಾಗಿ ಬರ್ತೀನಿ. ಮುಂದೆನೂ ಸಹ ಹಣ ಸಹಾಯ ಮಾಡ್ಕೊಂಡು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳ್ತೀನಿ. ಇದು ದುಡ್ಡು ಕೊಡೋದು ಸುಲಭ ಸರ್ ಭಾರಿ, ಯಾಕೆಂದರೆ ನಾನು ಸಾಕಷ್ಟು ಅನ್ನದಾಸೋಹಗಳು ಎಲ್ಲ ಮಾಡಿದ್ದೀನಿ. ಬಟ್ ಅದನ್ನು ವ್ಯವಸ್ಥೆ ಮಾಡಿ ಎಲ್ಲರಿಗೂ ಸಮರ್ಪಕವಾಗಿ ಹಂಚೋದು ಅವೆಲ್ಲ ಸಣ್ಣ ಕಷ್ಟದ ಕೆಲಸ ಸರ್. ಅದನ್ನು ಅವ್ರು ನಿರಂತರವಾಗಿ ಸಾವಿರದ ಎಷ್ಟನೇ ಸರ್ ಸರ್ ಸಾವಿರದ ಐನೂರ ಎಂಬತ್ತ್ಮೂರನೇ ಕಾರ್ಯಕ್ರಮ ಮಾಡ್ತೇವೆ ಅಂದರೆ ನಿಜವಾಗ್ಲೂ ಅವರು ಶ್ಲಾಘನೀಯರು ಸರ್.
ಐನೂರ ಎಂಬತ್ತ್ಮೂರು ಸರ್.
ಯಾಕೆಂದರೆ ಯಾರ ಕೈಲೂ ಅದು ಮಾಡೋಕ್ಕಾಗೋದಿಲ್ಲ ಸರ್, ಅಷ್ಟು ಸುಲಭ ಅಲ್ಲ ಸರ್ ಇದು. Okay, thank you.